ಅವ್ರೇನೋ ಸಣ್ಣ ಮಂಡ್ಯ ಸುದ್ದಿ ಹೇಳ್ತಾ ಇದ್ರು ಒಂದೊಂದು ಕ್ರಿಕೆಟ್ ಮ್ಯಾಚ್ಗೆ ಒಂದ್ ಸಾವಿರ ಕೋಟಿ ನಡೀತು ಒಂದು ಸಾವಿರ ಕೋಟಿ ಒಂದು ಸಾವಿರ ಇವರೇ ಹೇಳ್ಬಿಟ್ರು ಆ ಹಳ್ಳಿಗಳಲ್ಲಿ ಇರೋರ್ನೆಲ್ಲ ಮಟಾಕ್ ಪುಡಿ ಅಂತ ಅಲ್ಲೆಲ್ಲ ನಡೆಯೋದು ಇಲ್ಲಿ ಬೆಂಗಳೂರಲ್ಲಿ ಇದಾರೆ ಬೆಂಗಳೂರಲ್ಲಿ ನೆನ್ಮನೆ ಅವ್ರು ಫುಟ್ಪಾತ್ ಅಲ್ಲಿ ಇದ್ದವ್ರು ಇವತ್ತು ಅವ್ರ ಮನೆಗಳು ಕಟ್ಟಿದ್ದಾರೆ ಐವತ್ತು ಕೋಟಿ ಅರವತ್ತು ಕೋಟಿ ಅಷ್ಟು ಈ ತರದ್ದು ಬಹಳ ದೊಡ್ಡ ಇದಿದೆ ಏನು ಸಣ್ಣದಾಗ ಏನು ಪೊಲೀಸ್ಗೆ ಬಗ್ತಾರೆ ಅನ್ನೋ ಮಟ್ಟದಲ್ಲಿ ಏನಿಲ್ಲ ನನ್ ಕಂಡಕ್ಕೆ ಇವರೆಲ್ಲ ಬಂದಿದ್ರು ಇವರು ಯಂಗ್ ಇನ್ಫ್ಲೂಯೆನ್ಸ್ ಎಷ್ಟೆಷ್ಟು ಮಾಡ್ತಾರೆ ಅಂತ ಹೇಳಿದ್ರೆ ಸದನದಲ್ಲಿ ಇರೋರ್ನೆ ಕರ್ಕೊಂಬರ್ತಾರೆ ನಮ್ಮ ಹತ್ರಕ್ಕೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಸದನದಲ್ಲಿ ಇರೋರೇ ಬಂದಿದ್ರು ಇವ್ರ ಬಗ್ಗೆ ರೆಕಮೆಂಡ್ ಮಾಡಕ್ಕೆ ಮನೆ ಅಂದ್ರೆ ಕೆಲವರು ನನ್ಗೆ ಅನ್ಸುತ್ತೆ ಒಬ್ಬ ಡೆವಲಪರ್ ನಮ್ಮಲ್ಲಿ ಜಯನಗರದಾಗ ಇದ್ದ ಸುಮಾರು ನೂರಿಪ್ಪತ್ತು ಕೋಟಿ ಲಾಸ್ ಮಾಡ್ಕೊಂಡಿದ್ದಾರೆ ನೂರಿಪ್ಪತ್ತು ಕೋಟಿ ಮನೆ ಮಠ ಆಸ್ತಿ ಗೀಸ್ತಿ ಎಲ್ಲ ಮಾರಾಟ ಆಗೋಡ್ತು ಉಂಟು ಬಂದ್ಬಿಟ್ಟಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಎಲ್ಲ ರೈಡ್ ಅವನತ್ರ ರೈಡ್ ಮಾಡಿದ್ರು ದುಡ್ಡು ಸಿಗಲ್ಲ ಆ ಸ್ಥಿತಿಗೆ ಬಂದಿದ್ದಾರೆ ಬಟ್ ಲೆಕ್ಕದಾಗಿಲ್ಲ ಅದೆಲ್ಲ ಇದೆಲ್ಲ ಅವಾಲ ಥರ ಹೋಗಿದೆ ಅಷ್ಟು ವರ್ಷ ಇದು ಇದೆ ಇದು ಸಾಮಾನ್ಯ ಏನೂ ಆಗಲ್ಲ ಇದಕ್ಕೇನ ಸ್ಪೆಷಲ್ ಸ್ಕ್ವಾಡ್ ಮಾಡಿ ನಾವೇನ ಮಟ್ಟ ಹಾಕ್ಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಕಠಿಣ ಕ್ರಮ ತೆಗೆದುಕೊಂಡ್ರೇನೆ ಎಲ್ಲೋ ಒಂದ್ ಮಂಡ್ಯದಲ್ಲೋ ಇನ್ನೊಂದ್ ಕಡೆ ಏನ್ ನಡೆಯಲ್ಲ ಇದೆಲ್ಲ ಕೆ ಎಸ್ ಕೆ ಎಸ್ಗೆ ಬಗ್ಗದೇ ಇಲ್ಲ ಕೆ ಎಸ್ ಪೊಲೀಸ್ ಸ್ಟೇಷನ್ಗೆ ಅವ್ರು ಬಗ್ಗದೇ ಇಲ್ಲ ಅದಕ್ಕೆ ಏನಾದ್ರೂ ಒಂದು ಇದಕ್ಕೋಸ್ಕರ ಸ್ಕ್ವಾಡ್ ಮಾಡಿ ನೀವು ಮಾಡಿದ್ರೆ ಇದಕ್ಕೊಂದು ಒಳ್ಳೆಯ ಬರ್ತದೆ ನೂರಾರು ಕುಟುಂಬ ಉಳಿಸ್ದಂಗೆ ಅವಕಾಶ ಕೂಡ ಸರ್ಕಾರಕ್ಕೆ ಬರ್ತದೆ ಗೃಹ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಈ ದೇಶದಲ್ಲೇ ಇದೆ ಇದು